ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ನಿರೂಪಕಿ ಜಾಹ್ನವಿ ತಮ್ಮ ಡಿವೋರ್ಸ್ ಬಗ್ಗೆ ಮಾತನಾಡಿದ್ರು. ಚರ್ಚೆಯಲ್ಲಿ ಅವರ ಮಾಜಿ ಪತಿ ಕಾರ್ತಿಕ್ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಆದರೆ ಇದಕ್ಕೆ ಕಾರ್ತಿಕ್ ಪ್ರತ್ಯಾರೋಪ ಮಾಡಿ ಗಂಡನನ್ನ ಬಿಟ್ಟು ಪರಪುರುಷನ ಜೊತೆ ಹೆಂಡತಿ ಕಮ್ಯುನಿಕೇಶನ್ ನಲ್ಲಿದ್ರೆ ಯಾವ ಗಂಡ ಸಹಿಸ್ಕೊಳ್ತಾನೆ ಎಂದಿದ್ದಾರೆ. ನಿರೂಪಕಿ ಜಾಹ್ನವಿ ತಮ್ಮ ಮಾಜಿ ಪತಿಯಿಂದ ಡಿವೋರ್ಸ್ ಪಡೆದಿದ್ಯಾಕೆ ಎಂಬ ವಿಚಾರವನ್ನ ಈ ಹಿಂದೆ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ ನಲ್ಲಿ ಡಿವೋರ್ಸ್ಗೂ ಮೊದಲೇ ನನ್ನ ಸ್ನೇಹಿತೆಯನ್ನ ನನ್ನ ಗಂಡ ಮದುವೆ ಆಗಿದ್ದಾರೆ ಎಂದು ಹೇಳ್ಕೊಂಡಿದ್ರು. ಇದೀಗ ಜಾಹ್ನವಿ ಅವರ ಆರೋಪಗಳಿಗೆ ಕಾರ್ತಿಕ್ ಪ್ರತಿಕ್ರಿಯಿಸಿದ್ದಾರೆ. ಗಂಡನನ್ನು ಬಿಟ್ಟು ಬೇರೆ ವ್ಯಕ್ತಿ ಜೊತೆ ನೀವು ಕಮ್ಯುನಿಕೇಶನ್ ನಲ್ಲಿದ್ದಾಗ ಯಾರು ಸಹಿಸ್ಕೊಳ್ತಾರೆ? ಡೀಟೇಲ್ಡ್ ಆಗಿ ಹೇಳೋದಕ್ಕೆ ನನಗೆ ಇಷ್ಟವಿಲ್ಲ. ಅವಳು ಕೆಳಮಟ್ಟಕ್ಕೆ ಇಳಿದು ಮಾತನಾಡ್ತಾಳೆ ಅಂದ್ರೆ ಆ ರೀತಿ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಅವಳೊಬ್ಬಳು ಹೆಣ್ಣು, ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ. ಅವಳು ಏನೇನೋ ಸ್ಟೇಟ್ಮೆಂಟ್ಸ್ ಕೊಡಬಹುದು, ಆದ್ರೆ ಅದು ಫ್ಯಾಕ್ಟ್ಸ್ ಅಲ್ಲ. ಅವಳು ಪರಪುರುಷನ ಜೊತೆ ಮಾತನಾಡುತ್ತಿರಬೇಕಾದ್ರೆ ನೋಡ್ಕೊಂಡು ಸುಮ್ಮನೆ ಅಂತೂ ಇರೋಕ್ಕಾಗಲ್ಲ. ಹಾಗಾಗಿ ಕುಡಿದು ಹೊಡೆದಿದ್ದೇನೆ ಎಂದು ಇತ್ತೀಚೆಗೆ ನಡೆದ ಸಂದರ್ಶನದಲ್ಲಿ ಕಾರ್ತಿಕ್ ಹೇಳ್ಕೊಂಡಿದ್ದಾರೆ. ಮಾತನಾಡುವುದು, ಪರ್ಸನಲ್ ಫೋಟೋಸ್ ಶೇರ್ ಮಾಡೋದು ಯಾವ ಗಂಡ ಸಹಿಸ್ಕೊಳ್ತಾರೆ? ಯಾರೋ ಹೇಳಿರೋದು ಅಲ್ಲ, ನನ್ನ ಮುಂದೆಯೇ ಮಾಡಿರೋದು ಅದು ಎಂದು ಜಾಹ್ನವಿ ವಿರುದ್ಧ ಮಾಜಿ ಪತಿ ಕಾರ್ತಿಕ್ ಗಂಭೀರ ಆರೋಪ ಮಾಡಿದ್ದಾರೆ. ಒಂದು ಮನುಷ್ಯನಿಗೆ ಇನ್ಕಮ್ ಇಲ್ಲ, ಒಂದೂವರೆ ಕೋಟಿ ರೂಪಾಯಿ ಸಾಲ ಇದೆ ಅಂದರೆ ಫ್ರಸ್ಟ್ರೇಷನ್ ಆಗಲ್ವಾ? ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದಾಗ ಮನುಷ್ಯ ಏನ್ ಮಾಡ್ತಾನೆ? ಹೌದು, ಕುಡಿದು ಹೊಡೆದಿದ್ದೀನಿ. ಹೊಡೆಯೋದಕ್ಕೆ ಕಾರಣ ಇರ್ಬೇಕಲ್ವಾ? ಗಂಡನನ್ನ ಬಿಟ್ಟು ಬೇರೆಯವನಿಗೆ ಪ್ರಯಾರಿಟಿ ಕೊಟ್ಟಾಗ ಯಾರಿಗೆ ಆದ್ರೂ ಸೈಕ್ ಆಗುತ್ತೆ. ನನಗೆ ಇನ್ಕಮ್ ಚೆನ್ನಾಗಿದ್ದಾಗ ಅವಳು ಚೆನ್ನಾಗಿದ್ದಳು. ನನಗೆ ಬಿಸ್ನೆಸ್ ಕೈ ಹಿಡಿಯಲಿಲ್ಲ, ಸಾಲಗಳು ಜಾಸ್ತಿ ಆಯ್ತು. ಆವಾಗ ಅವಳು ಡೈವರ್ಟ್ ಆದ್ಲು ಅಂತೆನಿಸುತ್ತದೆ ಎಂದರು ಕಾರ್ತಿಕ್. ಫೈನಾನ್ಷಿಯಲಿ ವೀಕ್ ಆಗಿದ್ದೆ, ಮೂರರಿಂದ ನಾಲ್ಕು ಬಿಸ್ನೆಸ್ ಲಾಸ್ ಆಯ್ತು. ನನ್ನದು ತಪ್ಪಿತ್ತು, ಅದಕ್ಕೆ ಅವಳ ಹತ್ತಿರ ಸಾರಿ ಕೂಡ ಕೇಳಿದ್ದೇನೆ. ನಾನು ಮಾಡಿರುವ ತಪ್ಪನ್ನ ಒಪ್ಪಿಕೊಂಡಿದ್ದೆ, ಆದರೆ ಅವಳು ಕ್ಷಮಿಸಲಿಲ್ಲ. ಮೂರ್ನಾಲ್ಕು ದಿನ ಮಗ ಮತ್ತು ಜಾಹ್ನವಿ ಮನೆಗೆ ಬಂದಿರ್ಲಿಲ್ಲ. ನೀನು ಇದ್ದರೆ ಮನೆಗೆ ಬರಲ್ಲ, ನೀನು ಮನೆ ಬಿಟ್ಟು ಹೋಗು ಅಂದಿದ್ಲು. ಸರಿ ಅಂತ ಬಟ್ಟೆ ತಗೊಂಡು ಬಂದಿದ್ದೆ. ಸರಿ ಹೋಗಬಹುದು ಅಂತ ಒಂದೂವರೆ ವರ್ಷ ನಾನು ಕಾದೆ. ಮಗ ಇದ್ದಾನೆ, ಕಾಂಪ್ರಮೈಸ್ ಆಗಿ ಅಂತ ನನ್ನ ಫ್ರೆಂಡ್ಸ್ ಹೇಳಿದ್ರು. ಅದಕ್ಕೂ ಅವಳು ಕೇರ್ ಮಾಡ್ಲಿಲ್ಲ. ಅವಳಿಗೆ ಬರೀ ಅಪಾರ್ಟ್ಮೆಂಟ್ ಬೇಕು ಅನ್ನೋ ಇಂಟೆನ್ಷನ್ ಇತ್ತು ಅಷ್ಟೇ. ಅಪಾರ್ಟ್ಮೆಂಟ್ ಟ್ರಾನ್ಸ್ಫರ್ ಎಲ್ಲ ನನ್ನ ಹೆಸರಿನಲ್ಲಿತ್ತು. ಅವಳ ಹೆಸರಿಗೆ ಮಾಡಿಕೊಟ್ಟು ನಾವು ಡಿವೋರ್ಸ್ ಪಡೆದೆವು ಎಂದರು ಕಾರ್ತಿಕ್. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.